ನಮಸ್ಕಾರ, ನಾನು ತೋಟಗಾರಿಕೆ ಜಂಟಿ ನಿರೀಕ್ಷಕರು ರಾಹುಲ್ ಕುಮಾರ್ ಬಾವಿದೊಡ್ಡಿ. ಪ್ರತಿ ವರ್ಷದಂತೆ ನಮ್ಮ ತೋಟಗಾರಿಕೆ ಇಲಾಖೆ ವತಿ ಕಡೆಯಿಂದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಲಿಂಬೆ ಅಭಿವೃದ್ಧಿ ಮಂಡಳಿ ಹಾಗೂ ಹಾಪ್ಕಾಮ್ಸ್ ವತಿಯಿಂದ ಈ ವರ್ಷ ಕೂಡ ನಾವು ಫಲಪುಷ್ಪ ಪ್ರದರ್ಶನ ಮಾಡ್ತಾ ಇದ್ದೀವಿ. ಹದಿಮೂರನೇ ತಾರೀಕು ನಾಲ್ಕು ಗಂಟೆ ಉದ್ಘಾಟನೆ ಕಾರ್ಯಕ್ರಮ ಇದೆ. ಹದಿಮೂರು, ಹದಿನಾಲ್ಕು, ಹದಿನೈದು ಮೂರು ದಿವಸ ಈ ಫಲಪುಷ್ಪ ಪ್ರದರ್ಶನ ಇರ್ತದೆ. ಮುಂಜಾನೆ ಎಂಟರಿಂದ ಸಾಯಂಕಾಲ ಒಂಬತ್ತರವರೆಗೂ, ಸಾಯಂಕಾಲ ಆರು ಗಂಟೆಯಿಂದ ಮನೋರಂಜನೆ ಕಾರ್ಯಕ್ರಮ ಇರುತ್ತೆ. ಹಾಗೂ ಇಲ್ಲಿ ಎಲ್ಲ ವಿವಿಧ ಮಳಿಗೆಗಳನ್ನು, ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಮಳಿಗೆಗಳನ್ನು ಕೂಡ ಇಟ್ಕೊಂಡಿವಿ. ಮತ್ತೆ ಈ ಸ್ಟ್ರಕ್ಚರ್, ಇದು ಫಲಪುಷ್ಪ ಪ್ರದರ್ಶನ ಮುಖ್ಯವಾಗಿ ಸಾಲದ ಮರದ ತಿಮ್ಮಕ್ಕ, ಆದಿಯೋಗಿ ಶಿವ ಮತ್ತು ಗೋಲ್ಗುಂಬ ಹೂವಿನಲ್ಲಿ ಅರಳಿದ ಗೋಲ್.